ಹಾಯ್ ಫ್ರೆಂಡ್ಸ್, ಇವತ್ತು ಬೂದ್ಗುಂಬಳಕಾಯಿ ಹಲ್ವಾ ಅಥವಾ ಕಾಶಿ ಹಲ್ವಾ ಅಂತ ಏನು ಹೇಳ್ತೀವಿ ಮಾಡೋಣ ಬನ್ನಿ. ಮೊದಲಿಗೆ ಇದು ಬಾಣಲಿಗೆ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಕಾದ್ಮೇಲೆ ಗೋಡಂಬಿ ಮತ್ತು ಬಾದಾಮಿನ ಚೂರು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗಿದೆ, ಇವಾಗ ತೆಗೆದಿಟ್ಕೋತಾ ಇದ್ದೀನಿ ಒಂದು ಪ್ಲೇಟ್ಗೆ. ಇದೇ ಬಾಣಲಿಗೆ ತುರಿದಿಟ್ಕೊಂಡಿರೋವಂಥ ಬೂದ್ಗುಂಬಳಕಾಯಿನ ಹಾಕೋತಾ ಇದ್ದೀನಿ. ಆ ನೀರು ಸಮೇತನೇ ಹಾಕೋಬೇಕು, ಆ ನೀರನ್ನು ಚೆಲ್ಬಿಡಬಾರ್ದು. ಆ ನೀರಲ್ಲಿ ಸಾಕಷ್ಟು ವೈಟಮಿನ್ಸ್ ಇರುತ್ತೆ. ಆ ನೀರೆಲ್ಲ ಇಂಗಿಬಿಟ್ಟು ಅದರಲ್ಲೇ ಬೇಯ್ತಾ ಬರುತ್ತೆ. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತಗೋಬೋದು. ತುಪ್ಪ ಹಾಕೋತಾ ಇರಬೇಕು ಆವಾಗವಾಗ, ಅದು ರುಚಿ ಸಹ ತುಂಬ ಚೆನ್ನಾಗಿರುತ್ತೆ ತುಪ್ಪ ಹಾಕೊಳ್ಳೋದ್ರಿಂದ ಯಾವುದೇ ಸ್ವೀಟ್ಗಾಗಲಿ. ಈಗ ಇದಕ್ಕೆ ಸಕ್ಕರೆ ಹಾಕೋತಾ ಇದ್ದೀನಿ, ಒಂದು ಚಿಕ್ಕ ಕಪ್ನಷ್ಟು ಹಾಕ್ಕೊಳ್ಳೋಣ. ನಿಮ್ಮ ಸ್ವೀಟು ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಸಕ್ಕರೆ ಎಲ್ಲ ಕರಗಿಬಿಟ್ಟು ಮತ್ತೆ ತೆಳು ಆಗುತ್ತೆ. ಇನ್ನು ಒಂದು ಮೂರು ನಿಮಿಷ ಇದು ತೆಳ್ಳಗಾಗಿದೆ ನೋಡಿ. ಇವಾಗ ಇದಕ್ಕೆ ನಾನಿವಾಗ ಕೋವಾ ಮಿಕ್ಸ್ ಮಾಡ್ಕೋತೀನಿ. ಕೋವಾ ಹಾಕ್ಕೊಳ್ಳೋದ್ರಿಂದ ಯಾವುದೇ ಹಲ್ವಾ ತುಂಬ ರುಚಿ ಚೆನ್ನಾಗಿರುತ್ತೆ. ಅದರಿಂದ ಹಾಕ್ಕೊಂಡು ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡಬೇಕು, ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ತಾ ಬರೋಣ. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಆ ಕೋವಾನ. ಆ ಕೋವಾನ ಸ್ಮ್ಯಾಶ್ ಮಾಡಿಕೊಂಡಷ್ಟು ಹಲ್ವ ರುಚಿ ಬರುತ್ತೆ, ಬಾಣಲಿ ಬಿಡ್ತಾ ಬರುತ್ತೆ. ಆವಾಗ ನಮಗೆ ಅದು ಹಲ್ವ ರೆಡಿ ಆಗಿದೆ ಅಂತ ಅರ್ಥ. ಬಾಣಲಿ ಬಿಡ್ತಾ ಬರ್ತಾ ಇದೆ. ಈಗ ನಾವು ಏಲಕ್ಕಿ ಕುಟ್ಟಿರೋ ಅಂಥದ್ದು ಹಾಕೋತಾ ಇದ್ದೀನಿ, ಮತ್ತು ಬಾದಾಮಿ ಮತ್ತು ಗೋಡಂಬಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಲ್ವ ರೆಡಿ ಆಗಿದೆ, ಬಾಣಲಿ ಬಿಡ್ತಾ ಬರ್ತಾ ಇದೆ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.